ನಡೆಯಲಿಲ್ಲೋ ಶರತ. ನಾಥ ಪಂಥದಾಗ ನಾ ಹೆಚ್ಚಂದ ಒಂದ ನಡೆಯಲಿಲ್ಲೋ ಶರತ. ಮಾಯಾಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಗ ಕೂತ. ಏ
ನಾಥ ಪಂಥದಾಗ ನಾ ಹೇಳ್ತಂದ ನಡೆಯಲಿಲ್ಲ ಸೇರ್ತ. ನಾಥ ಪಂಥದಾಗ ನಾ ಹೇಳ್ತಂದ ನಡೆಯಲಿಲ್ಲ ಸೇರ್ತ. ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜ ಸೋತ.
ಮಚೇಂದ್ರನಾಥ ಮಹಾತಪಶ ಮಾಯಿಗಾದ ತೂತ. ಏ ಮಾಯಾ ಮರ್ದನ ಮಾಡಿ ಹೋಗುದಿತ್ತ ಮುಳ ಅಲ್ಲೇ ಯಾಕ ಕೂತ.
ಅಲ್ಲೇ ಯಾಕೆ ಕೂತ?
ಏ ಮಾಯಾ ಮರ್ದನ ಮಾಡಿ ಹೋಗುದಿತ್ತ ಅಲ್ಲೇ ಯಾಕ ಕೂತ. ಏ ಮಚ್ಚಿದ್ರ ಕುಟಲ ತಾನ ಮಾಡಿದ ಮಾರುತಿದ ಎಲ್ಲಿ ಉಳಿತ ಪಂತ. ಮಚ್ಚಿದ್ರ ಕುಟಲ ತಾನ ಮಾಡಿದ ಮಾರುತಿದ ಎಲ್ಲಿ ಉಳಿತ ಪಂತ.
ಎಲ್ಲಿ ಉಳಿತಪ್ಪ ಅಂತ?
ಗಣಸರ ಗರ್ವ ಮುರಿದ ಬಾಧಿತ ತಿಳಿಯಲಾರ್ದ ಅರ್ಥ. ಏ
ನಾಥ ಪಂಥದಾಗ ನಾ ಹೇಳ್ತ ನಡೆಯಲಿಲ್ಲ ಸೇರ್ತ. ನಾಥ ಪಂಥದಾಗ ನಾ ಹೇಳ್ತ ನಡೆಯಲಿಲ್ಲ ಸೇರ್ತ. ಮಾಯಕ ಮರುಳಾಗಿ ಮಚೇಂದ್ರನಾಥ ಜಗಸೋತ.
ಶಿವ ಹೆಚ್ಚಂತ ನೆವ ಹೇಳತೀರಿ ನಿಮಗಿಲ್ಲೇನೋ ಗುರುತ. ಏ ಕಾಳಿಕಾನ ಕಾಲಾಗ ಶಿವ ಬಿದ್ದಾನ ಬ್ರಹ್ಮ ಕುಂತಾನ ಅಳಕೋತ. ಕಾಳಿಕಾನ ಕಾಲಾಗ ಶಿವ ಬಿದ್ದಾನ ಬ್ರಹ್ಮ ಕುಂತಾನ ಅಳಕೋತ. ಏ ರುಂಡ ಬೇರಿ ಚಂಡಿ ಎದಿ ಮ್ಯಾಲ ಏರಿ ನಿತಾಳು ಸಾಕ್ಷಾತ. ರುಂಡ ಬೇರಿ ಚಂಡಿ ಎದಿ ಮ್ಯಾಲ ಏರಿ ನಿತಾಳು ಸಾಕ್ಷಾತ. ಪುಂಡ ಗಂಡ ಸಿದ್ಧ ಕುಂಡಿ ಮೇಲೆ ಮಾಡಿ ಬಿದ್ದಾನ ನೆಳಗೋತ.
ಪಿತಾನಾಳಕೋತ.
ಏ
ನಾಥ ಪಂಥದಾಗ ನಾ ಹೇಳ್ತ ನಡೆಯಲಿಲ್ಲ ಸೇರ್ತ. ನಾಥ ಪಂಥದಾಗ ನಾ ಹೇಳ್ತ ನಡೆಯಲಿಲ್ಲ ಸೇರ್ತ. ಮಾಯಕ ಮರುಳಾಗಿ ಮಚೇಂದ್ರನಾಥ ಜಗಸೋತ.
ಹಾಲದಮ್ಮ ಹಿಂದೆ ಕೂತಾರೆ ಹೆಂಗ ನೋಡು,
ಹೆಂಗ್ ಕೂತಾರತ್ತೀರಿ ಬಾ?
ಜಾಮೀನ್ದಾಗ ಬಿಡಿಸ್ಕೊಂಡು ಬಂದಂಗ ಕರ್ ಕರ್ ಮುಂಡ್ಯಾಗಳ ಕೂತಂಗ ಆಗೈತಿ.
ಹಾ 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 ಇನ್ನು ಹೋಗಿ ಎದ್ದು ಹೋಗಿ ಏನು ಹಾಡ್ರು ಅನ್ನತ್ತಾರ ವಿಚಾರ ಮಾಡತ್ತಾರ ಅವ್ರ.
ಅದಕ್ಕೆ ಏನು ಕೇಳ್ತಾರ ತಮ್ಮ ಕವಿಗಳು?
ಹಾ ಹಾ ಏನ್ ಕೇಳ್ತಾರವ ಕವಿಗಳು?
ಮಚ್ಚಿಂದ್ರನಾಥ ಮಾ ತಪಸ್ಯ ಮಾಯಿಗಾದ ತುತ್ತ, ಮಾಯಿ ಮರ್ದನ ಮಾಡಿ ಹೋಗುದಿತ್ತ ಮೂಳ ಅಲ್ಲೇ ಯಾಕ ಕುಂತ?
ಮಾಯಿಗಾದ ತುತ್ತ ಅಲ್ಲೇ ಯಾಕೆ ಕುಂತ?
ಮಚ್ಚಿಂದ್ರ ಕುಂಟ್ಲತನ ಮಾಡಿದ ಮಾರುತಿದ ಎಲ್ಲಿ ಉಳಿತಪ್ಪ ಅಂತ?
ಹೌದ್ ಹೌದ್ರಲ್ಲ, ಹೌದಲ್ಲ.
ಹೌದಲ್ಲ? ಬಾಲ ಬ್ರಹ್ಮಚಾರಿಗಳಿದ್ದಾರೆ ಇವ್ರ,
ಹಾ ಹಾ ಬಾಲ ಬ್ರಹ್ಮಚಾರಿಗಳು ಇದ್ರ.
ಮಾರುತಿ ಮತ್ತು ಮಚ್ಚಿಂದ್ರನಾಥ.
ಹಾ ಹಾ
ಇವ್ರು ಅವ್ರವ್ರ ಗಂಡಸರ ಒಳಗ ಕುಂಟ್ಲತನ ಮಾಡ್ಯಾರ.
ಹಾ ಹಾ ಅಂತ ಕುಂಡ್ರತನ ಏನು ಮಾಡ್ಯಾರ ನೋಡು ನೀವ ಏನೋ ಹೇಳ್ತಾರ.
ಏನು ಮಾಡ್ಯಾರ ತಮ್ಮ? ಗಂಡಸರ ಗಂಡಸರ ಕುಂಟ್ಲತನ ಮಾಡ್ಯಾರ. ಮತ್ತು ಇವ್ರಿಗೆ ಅದ ಚಟ ಐತಿ.
ಹಾ ಹಾ ಇವ್ರಿಗೆ ಅದ ಚಟ ಐತ್ರಿ.
ಇನ್ನ ಕೇಳೋಕ್ಕಿಂತ ಮೊದಲ ಚಾಲು ಮಾಡ್ಯಾರ ನಾಲ್ಕು ಮಂದಿ.
ಹಾ ಹಾ ಹೌದ್ ಹೌದ್ರಲ್ಲ.
ಅದಕ್ಕೆ ಈಗ ಒಂದು ದೇವಸ್ಥಾನ ಫೋಟೋದೊಳಗ ಗುಡಿ ಒಳಗ ಒಂದು ಹೆಣ್ಣು ದೇವ್ರ ಗುಡಿ ಒಳಗ, ಒಂದು ಗಂಡ ದೇವ್ರ ಗುಡಿ ಒಳಗ ತಮ್ಮ ಪ್ರತಿ ಒಂದು ದೇವಸ್ಥಾನದ ಗುಡಿ ಒಳಗ ಫೋಟೋ ಹಾಕ್ಯಾರ.
ಹಾ ಏನಾತ್ರಿ ಬಾ? ಏನ್ ಮಾಡ್ತಾರ? ಯಾರ್ದ್ರಿ?
ನಮ್ಮ ರೇಣುಕಾ ದೇವಿದ, ಕಾಳಕಾ ದೇವಿದ, ಎಲ್ಲ ಮುಂದೆ.
ಹಾ ಹಾ ಕಳಕಾದೇವಿದ, ಎಲ್ಲಮ್ಮದ.
ಹೌದಲ್ಲ?
ಹೌದ್ರಲ್ಲ.
ನಾನಾ ಥರ ಅವತಾರ ತೊಟ್ಟಾಳ.
ಹಾ ಹಾ
ದತ್ತರಿಗೆ ಹೋಗಿ ದತ್ತರಿಗೆ ಭಾಗಮ್ಮಾಗ್ಯಾಳ.
ದತ್ರಿ ಒಳಗ ದತ್ತರಿಗೆ ಭಾಗ ಮಾಡ್ಯಾಳ,
ಗುಡ್ಡಾಪುರಕ್ಕೆ ಹೋಗಿ ಏನಾಗ್ಯಾಳ ತಮ್ಮ?
ದಾನ ಮಾಡ್ಯಾಳ.
ಹೌದಲ್ಲ?
ಹೌದ್ರಲ್ಲ.
ಚಿಂಚಲಿಗೆ ಹೋಗಿ ಏನಾಗ್ಯಾಳ?
ಚಿಂಚಲಿ ಮಾಯಾಕ್ ಆಗ್ಯಾಳ, ಕೊಲ್ಲಾಪುರ ಮಹಾಲಕ್ಷ್ಮಿ ಆಗ್ಯಾಳ,
ಕೊಲ್ಲಾಪುರಕ್ಕೆ ಹೋಗಿ ಏನಾಗ್ಯಾಳ? ಹಿರಿಗುಡ್ಡಕ್ಕೆ ಹೋಗಿ ಎಲ್ಲಮ್ಮ ಆಗ್ಯಾಳ.
ಎಲ್ಲಮ್ಮ ಆಗ್ಯಾಳ, ರೇಣುಕು ಆಗ್ಯಾಳ, ಕರಿಯಲ್ಲ ಆಗ್ಯಾಳ.
ಹೌದಲ್ಲ? ಹಾ ಹಾ ಹದಿನೆಂಟು ಅವತಾರ ತೊಟ್ಟದಾಕಿದಾಳ.
ಹಾ ಹಾ ಇವ್ರವ್ರು ಹೋಗಿ ಏನ್ರ ಮಾಡ್ಯಾರನ?
ಅದಕ್ಕೆ ಏನೂ ಆಗಿಲ್ಲ ಇವ್ರ ಕಡೆ ಕೆಲಸ, ಕೆಲಸನೂ ಇಲ್ಲ.
ಇದ್ರ ಕಲೆ ಮಾಡು ಕೆಲಸ ಇಲ್ಲ. ಹಾ ಹಾ
ಮತ್ತೊಮ್ಮೆ ಮಾಡಿನಂದ್ರೆ ಕೆಲಸನ ಇಲ್ಲ ಇದ್ರದ.
ಯಾವ್ದು ಹೌದ್ರಲ್ಲ.
ಹೌದಲ್ಲ?
ಹೌದ್ರಿ ಬಾ.
ಅದಕ್ಕೆ ಏನು ಹೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರೆ ಬಾ?
ನಮ್ಮ ಚಾಮುಂಡೇಶ್ವರಿ ಇವರ ಪರಮಾತ್ಮನ ಎದಿ ಮೇಲೆ ಕೂತಾಳ ಅಲ್ಲಿ.
ಹಾ ಚಾಮುಂಡೇಶ್ವರಿ ಹಾ ಹಾ ಎದಿ ಮ್ಯಾಲ ಕೂತಾಳಲ್ರಿ.
ಹೌದಲ್ಲ?
ಹೌದ್ರಲ್ಲ.
ಕುಂಡ ಗಂಡಸಿದ್ದ ಕುಂಡಿ ಮ್ಯಾಲ ಮಾಡಿ ತೆಳಗ ಬಿದ್ದಾನ.
ಬಿದ್ದಾನ ಬಿದ್ದಾನ್ರಲ್ಲ ಇವ.
ಹೌದಲ್ಲಪ್ಪ?
ಹೌದು ಹೌದ್ರಲ್ಲ.
ಅದಕ್ಕೆ ಇವ್ ಹೆಂಗೆ ದೊಡ್ಡವ ಅಕ್ಕನು?
ಹಾ ಬರೇ ನಾ ಪರಮಾತ್ಮ ದೊಡ್ಡವದನ,
ದೊಡ್ಡವದಾನ. ಎಲ್ಲಿದಾನ ನೀನು ಪರಮಾತ್ಮ?
ಎಲ್ಲ ಥರ ನಾನ ಮಾಡೀನಿ.
ಆಹಾ, ಏನು ಮಾಡಿದಿ?
ಏನು ಮಾಡೀನಿ?
ಶರೀರ ಬಿಟ್ಟು ಮಾಡಿ ನೋಡೋನು, ನಿನ್ನ ಪಾವರ್ ಇದ್ರ.
ನಿನ್ನ ಕೈಲೆ ಹಾ ಶರೀರ ಬಿಟ್ಟು ಮಾಡ, ಅದಕ್ಕೆ ನೀ ಗಣಮಾಗತ್ತೀವಿ ನಾವು.
ಹೌದ್ರಲ್ಲ? ಅದಕ್ಕೆ ಮತ್ತೆ ಏನು ಕೇಳ್ತಾರ ತಮ್ಮ ಕವಿ?
ಮತ್ತೇನು ಕೇಳ್ತಾರವ?
ಇದಕ್ಕೆ
ಹಾ
ಮತ್ತೊಂದು ಮಾತ ನಿನಗ ಕೇಳತ್ತಿನ ಮಾಡಿ ಹೇಳೋ ಅರ್ಥ.
ಹೌದು ಹೌದ್ರಲ್ಲ.
ಅಣುಸೈನ ಮನಿ ಒಳಗ ಮೂವರು ಕೂಸಾಗಿ ಬಿದ್ದಾರ ನೆಳಕೋತ.
ನೆಳಕೋತ.
ಅದಕ್ಕೆ ಅಣುಸೈನ ಮನಿ ಒಳಗ ಮೂವರು ಕೂಸಾಗಿ ಅಲ್ಲಿ ಕುಂತಾರು.
ಹಾ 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 ಕುಂತಾರಲ್ರಿ.
ಈ ಸೃಷ್ಟಿ ಯಾರು ಆಳ್ತಿದ್ರು, ಯಾರು ಪಾಲನೆ ಮಾಡ್ತಿದ್ರು ಕೂಸಾದ ಟೈಮ್ದಾಗ?
ಯಾವಾಗ್ರಿ ಇವ್ರು ಕೂಸಾದ ಕೂಸಾದಾಗ? ಹೌದು ಹೌದ್ರಲ್ಲ.
ಹೌದಲ್ಲ?
ಹೌದ್ರಿ.
ಇವರ ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಅಣುಸಯನ ಮನಿ ಒಳಗ ಕೂಸಾಗಿ ಬಿದ್ದಾರ ಅಲ್ಲಿ.
ಹಾ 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 ಕೂಸಾಗಿ ಬಿದ್ದಾರಲ್ರಿ ವಾ.
ಹೌದಲ್ಲಪ್ಪ?
ಹೌದು ಕರೆ ಐತ್ರಲ್ಲ.
ಎಷ್ಟೆಷ್ಟು ತಿಂಗಳದವ್ರು ಇದ್ದರು, ಭಾಳ ಶಾಣ್ಯರದಾರ.
ಹಾ ಹಾ ಎಷ್ಟೆಷ್ಟು ತಿಂಗಳದವ್ರಿದ್ರು, ಭಾಳ ಶಾನ್ಯಾರದಾರ್ರಿ.
ಅದಕ್ಕೆ ಸೃಷ್ಟಿ ಯಾರು ಪಾಲನೆ ಮಾಡ್ತಿದ್ರು ಅವ್ರು ಕೂಸಾಗಿ ಬಿದ್ದ ಟೈಮ್ದಾಗ ಬ್ರಹ್ಮ ಏನು ಮಾಡ್ತಿದ್ದಮ್ಮ?
ಹಾ ಹಾ ಹೌದು ಹೌದ್ರಲ್ಲ. ಬ್ರಹ್ಮ ಏನು ಹೇಳ್ತಾನೆ? ನಾ ಹುಟ್ಟಿಸ್ತಾನ ಅಂತ ಹೇಳ್ತಾನ.
ಬ್ರಹ್ಮ ಹುಟ್ಟಿಸ್ತಾನ ಅಂತ ಹೇಳ್ತಾನೋ.
ವಿಷ್ಣು ಏನು ಹೇಳ್ತಾನ?
ಏನು ಹೇಳ್ತಾನೆಪ್ಪ?
ನಾ ಸಲುತನ ಅಂತ ಹೇಳ್ತಾನ.
ನಾ ಸಲುತ್ತನ ಅಂತ ಹೇಳ್ತಾನೆ.
ಮಹೇಶ್ವರ ಏನು ಹೇಳ್ತಾನ?
ಏನು ಹೇಳ್ತಾನೆ ತಮ್ಮ?
ನಾ ಒಳಗೆ ಕೂತು ಲಯ ಮಾಡ್ತಾನ ಅಂತ ಹೇಳ್ತಾನ.
ಲಯ ಮಾಡ್ತಾನ ಅಂತ ಹೇಳ್ತಾನೆ.
ಯಾರು? ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಮೂರು ಮಂದಿ ಗಣ ಪಂಡಿತರಿದ್ದ.
ಹೌದು. ಹಾ ಹಾ.
ಗಣ ಪಂಡಿತರು ಇದ್ರಂದ್ರ ಶೆಟ್ಟಿತಾಯಿ ಅಂದ್ರೆ ಹೆಣ್ಣು ಮಗಳಲ್ಲ.
ಹೌದು, ಶೆಟ್ಟಿ ತಾಯಿ ಹೆಣ್ಣು ಮಗಳ
ಹಣಿಬಾರ್ದನಿಗೆ ಎರಿ ಹಾಕಿ ಅವ್ರ ಇವ್ರ್ಯಾಕೆ ಕೊಟ್ರಿ?
ಎದರ ಸಂಬಂಧ ಕೊಟ್ರಿಪ್ಪ ಹೆಣ್ಣು ಮಗಳ ಕೈಯಾಗ?
ಇವ್ರಿಗೆ ನೀಗಲಿಲ್ಲ ಅದ, ನೀಗಿಲ್ರಲ್ಲ ಇವ್ರಿಗೆ.
ನೀಗಿಲ್ಲ ಅಲ್ಲಿ. ಹೌದಲ್ಲ, ಏನು ಇವ್ರ ಕೈಲಿ ಆಗಂಗಿಲ್ಲ ತಮ್ಮ.
ಹಾ ಹಾ
ಈ ಶೆಟ್ಟಿ ತಾಯಿ ಹಣಿ ಬಾರ ಬರಲಾಕ ಯಾಕೆ ಕೊಟ್ಟಾಳು ಅಂತ ಕೇಳಾಕತ್ತೀನಿ.
ಹಾ ಹಾ
ಶೆಟ್ಟಿ ತಾಯಿ ಕೈಯಾಗ, ನಮ್ಮ ಲಕ್ಷ್ಮಿ ಕೈಯಾಗ, ನಮ್ಮ ರೇಣುಕಾಣ ಕೈಯಾಗ ಇವ್ರು ಎಲ್ಲ ಸಾಮಾನು ಎತ್ತಿ ಕೊಟ್ಟಾರ ಕಿತ್ತಿ.
ಹೌದಲ್ಲ, ಕೊಟ್ಟಾರ ಕೊಟ್ಟಾರ್ರಿ.
ಕಿತ್ತಿ ಅಂದ್ರೆ ಮತ್ತೆ ಬೇರೆ ತಿಳ್ಕೊಂಡಾರ ತಮ್ಮ ಇವ್ರ.
ಹಾ ಹಾ
ಮೀಸಿ ಕಿತ್ತು ಕೊಟ್ಟಾರ, ಗಡ್ಡ ಕಿತ್ತು ಕೊಟ್ಟಾರ, ಕೈಯಾಗಿನ ತಿರುಸುಲು ಕೊಟ್ಟಾರ, ಎಲ್ಲಾನ ಕೊಟ್ಟ ಕಿಸಿಂದ ಬತ್ತಲೆಯಾಗಿ ನಿಂತಾರ ಬೋಳ ಶಂಕರ್.
ಹೌದು ಹೌದ್ರಲ್ಲ, ಹೌದು ಹೌದ್ರಲ್ಲ.
ಏನು ಇಲ್ಲ ಇದ್ರ ಹತ್ಯಾಕ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ.
ಹಾ ಹಾ ಏನೂ ಇಲ್ಲ. ಹಾ ಹಾ ಹಾ
ಕೊಳ್ಳಾಗ ಒಂದು ಹಾವ, ಕೊಳ್ಳ ಕುಂಡಿಗೆ ಒಂದು ಚರ್ಮ ಎಡ್ಡ, ಏನೂ ಹೀಗಿಲ್ಲ.
ಇವಕ್ಕೆ ನೀಗಿಲ್ಲವ ಯಾವ್ದಾಗದನು ನಮ್ಮಕ್ಕಿ ನಿಗ್ಸ್ಯಾಳ.
ಹಾ ಹಾ ಬಂದಾವ ಐತ್ರಲ್ಲ, ಹಿಂಗೂ ಹೋದಾಳ ಆಗು ಮಾತಲ್ಲ ತಮ್ಮ.
ಒಪ್ಪರಿ ಮೀಸ್ಯಾಗ ಬಂದಾವ, ಒಪ್ಪರಿ ಗುಳ್ಳು ನೋಯ್ತು ಅಕ್ಕಿಗೆ. ಹಿಂಗೂ ಅದಾಳ ಹಿಂಗೂ ಅದಾಳ. ಹಾ ಇವಕ್ಕೆ ಅವು ಅದು ನೀಗಂಗಿಲ್ಲ. ಹಾ ಹಾ ಏನು ಹೇಳ್ತಾರವ
ಅದಕ್ಕೆ ಹೇಳ್ತಾರೆ ಕವಿಗಳು, ನೋಡೋಣ ಏನೇನು ಹೇಳ್ಕೊತ ಬರ್ತಾರ ತಮ್ಮ, ನಡೀಲಿ ಸಣ್ಣಂಗೆ.
ನೋಡ್ರು, ಏನೇನು ಹೇಳ್ತಾರ?
ಏ ನಾಥ ಪಂಥದಾಗ ನಾ ಹೆಚ್ಚಂದ ಒಂದ ನಡೆಯಲಿಲ್ಲೋ ಶರತ, ನಾಥ ಪಂಥದಾಗ ನಾ ಹೆಚ್ಚಂದ ಒಂದ ನಡೆಯಲಿಲ್ಲೋ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಕ ಗೋತಾಯೇ.
ಏ ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತಾ, ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತಾ, ಮಾಯಾಕ ಮರುಳಾಗಿ ಮಚಂದ್ರನಾಥ ಶ್ರೀರಾಜಾಗ ಕೋತ.
ನಮ್ಮ ದೇವಿ ಮುಂದೆ ನಿಮ್ಮ ಗಣಸರು ಮಾಡುವುದ್ಯಾಕೋ ಕುಣತ, ಏ ತೇಟ ಹೆಣ್ಣಿನಂಗ ಸೀರೆ ಉಟ್ಟ ನೀವು ಕಟ್ಟ ತೀರ ಮೊತ್ತ, ಏ ತೇಟ ಹೆಣ್ಣಿನಂಗ ಸೀರೆ ಉಟ್ಟ ನೀವು ಕಟ್ಟ ತೀರ ಮೊತ್ತ, ಏ ರಂಡಿ ಹುಣಿವಿದಿನ ಬಳಿ ಯಾಕ ಹೊಡಿತೀರಿ ನಿಮ್ಮ ಗಂಡ್ಯಾವ ಸತ್ತ, ರಂಡಿ ಹುಣಿವಿದಿನ ಬಳಿ ಯಾಕ ಹೊಡಿತೀರಿ ನಿಮ್ಮ ಗಂಡ್ಯಾವ ಸತ್ತ, ಗಂಡನ ಹೆಸರ ಹೇಳಿ ಗಳಿಸಿ ಕ್ವಾರು ನಿನ್ನ ಗುರುವಿನ ಕಿಮ್ಮತ್ತ.
ಕಟ್ಟತೀರ ಮೋತ ಗುರುವಿನ ಕಿಮ್ಮತ. ಏ ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತಾ, ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತಾ, ಮಾಯಾಕ ಮರುಳಾಗಿ ಮಚಂದ್ರನಾಥ ಶ್ರೀರಾಜಾಗ ಸೋತ.
ಏ ಅದಕ್ಕ ಮತ್ತೇನು ಹೇಳತ್ತಾರ ತಮ್ಮ?
ಏನ್ ಹೇಳ್ತಾರವ?
ಕೊಗಟ್ನೂರು ಎಲ್ಲಮ್ಮನ ಒಂದು ಕುಣಿದತ್ತ, ಮಣ್ಣೂರು ಎಲ್ಲಮ್ಮ ಕುಂಡಿ ಹೊಳ್ಸಾಡ್ತಾಳತ್ತ.
ಹಾ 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 ಹಾ
ಅಲ್ಲಿ ಅದಕ್ಕೆ ಡೊಗ್ಲಾಕ್ ಹೋಗಿದ್ದೇನೆ ನೋಡಾಕ ನೀ.
ಅಲ್ಲಿ ಹೋಗಿ ಏನು ನೀನು ಕಟ್ತಾರ ಅಲ್ಲಿ.
ನಿನಗೇನು ಕೊಳೆಂ ಬಿದ್ದಿದ್ದ ಅಲ್ಲಿ ಹೋಗೋದು?
ಹಾ ಹಾ
ಏ ಮೊದಲು ನೀ ಕುಂಡಿ ಹೊಳಸಾಡಿದೆ ಅಲ್ಲಿ ನಮ್ಮ ತಾಯಿ ಮುಂದ.
ಹೌದು ಹೌದ್ರಲ್ಲ. ಹಾ ಹಾ
ತೈ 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 ನೀ ಕುಂಡಿ ಹೊಳಸಾಡಿದಿ.
ಏ ಹೊಳಸಾಡನಲ್ಲ.
ಮತ್ತು ರೈಲ್ವೆದಾಗ ಮಾಮ ತಾ ಹಾಂ ಹಾಂ ಅದನ್ನು ಹೆಣ್ಣು ಮಗಳು ಮಾಡಿಲ್ಲ ನಿಮ್ಮಂಥವು ನೋಡು.
ಹಾ ರೈಲ್ವೆ ಹತ್ತು ರೂಪಾಯಿ ತಾ, ಹತ್ತು ರೂಪಾಯಿ ತಾ, ಅದನ್ನು ಆಟ ಮಾಡ್ಯಾನ. ಹಾ ಹಾ ನಿಮ್ಮಂಥವು ಮಾಡ್ಯಾವ ಅದನ್ನ ಆಟ.
ಹೌದಲ್ಲ?
ಹೌದ್ರಲ್ಲ.
ಅದಕ್ಕೆ ಕೇಳ್ತಾರೆ ಕವಿಗಳು, ನಮ್ಮ ದೇವಿ ಮುಂದೆ ನಿಮ್ಮ ಗಂಡಸರು ಮಾಡೋದು ಯಾಕೋ ಕುಣಿತ, ತೇಟ ಹೆಣ್ಣಿನಾಗ ಸೀರೆ ಉಟ್ಟ ನೀವು ಕಟ್ಟತಿರೋ ಮುತ್ತ,
ಏನು ಕೇಳ್ತಾರ? ಮಾಡುದ್ಯಾಕ ಕುಣಿತ? ಹೌದು ಹೌದ್ರಲ್ಲ, ಕಟ್ಟತ್ತೀರ ಮುತ್ತ.
ರಂಡಿ ಹುಣಿವಿ ದಿನ ಬಳಿ ಯಾಕೆ ಹೊಡಿತೀರಿ, ನಿಮ್ಮ ಗಂಡ ಯಾವ ಸತ್ತಾನು? ಏ ಹೇಳ್ತಾರ ಭಾತಮ್ಮ ಈ ಕಡೆ ಮುಂದಕ್ಕೆ. ಹಾಂ ಹಾಂ ಆ ಕಡೆ ಹೋಗಬೇಡ,
ನಡಿಲಿ.
ಹೋಗಿ ಬೇಕಾದ್ರೆ ಹೆಗಲ ಮೇಲೆ ಕುಂಡ್ರ, ಮುಂದೆ ಹೋಗಬೇಡ.
ಏ ಬ್ಯಾಡ್ರಿ, ಹೇಳಕ್ಕಿಲ್ಲ ಹೆಗಲ ಮೇಲೆ ಕೂತ್ರ.
ಹಾಂ ಹಾಂ ಅದಕ್ಕೆ ರಂಡಿ ಹುಣ್ಣಿಮೆ ದಿನ ಬಳಿ ಯಾಕೆ ಹೊಡೆದಾರು ಇವ್ರ ಗಂಡ ಯಾವ ಸತ್ತಾನು, ಇವ್ರು ನಾಲ್ಕು ಮ ನಾಲ್ಕು ಮಂದಿದು.
ಹಾ ಹೌದು ಹೌದ್ರಲ್ಲ.
ಅದಕ್ಕೆ ಪರ್ತಿ ಜಗದ ಒಳಗೆ ಹೌದಲ್ಲ, ಮಣ್ಣೂರು ಎಲ್ಲಾಮ್, ಕೊಗಟ್ನೂರು ಎಲ್ಲಾಮ್, ಕೆಲಸಂಗ ಎಲ್ಲಾಮ, ಹಿರಿಗೂಡದ ಎಲ್ಲಾಮ, ಎಲ್ಲ ಎಲ್ಲೆಲ್ಲಿ ಎಲ್ಲಾಮ್ಗಳದಾರ ನಾಮಕರಣ ಬಂದೈತಮ್ಮ.
ಹಾ ಹಾ ಏನಾತ್ರಿ? ಹೌದ್ರಲ್ಲ. ಹಾ ಹಾ ಹಿರಿಗುಡದ ಅಲ್ಲಮ್ಮ. ಹಾ ಒಂದಾಯ್ತ್ರಲ್ಲ ನಾಮಕರಣ.
ನಾಮಕರಣ ಎಲ್ಲಾಮದ್ ಬಂದೈತಿ ಅಂದ್ರ ಇವ್ರ ಜಮದಾಗನಿದ ಯಾಕೆ ಬಂದಿಲ್ಲ,
ಹಾ ಹಾ ಹೌದು ಹೌದ್ರಲ್ಲ. ಇವ್ರು ಜಮದಾಗ್ನಿದು ಹೊರಗೆ ಬೆಳಕಿಗೆ ಯಾಕೆ ಬಂದಿಲ್ಲ?
ಬೆಳಕಿಗೆ ಯಾಕೆ ಬಂದಿಲ್ಲ? ನಿಮ್ಮ ಅಪ್ಪದ ತ್ರಿಕಾಲ್ ಧ್ಯಾನಿ ಇದ್ದ, ಹೌದಲ್ಲ?
ಹೌದು ಹೌದ್ರಲ್ಲ. ಹಾ ಹಾ
ಎಲ್ಲಮ್ಮನಕ್ಕಿಂತ ತ್ರಿಕಾಲ್ ಧ್ಯಾನಿ ಇದ್ದ, ಮತ್ತು ಆಕಿದ ಯಾಕೆ ಬೆಳಕಿಗೆ ಬತ್ತು, ಅವಂದು ಯಾಕೆ ಬರಲಿಲ್ಲ?
ಹೌದು ಹೌದ್ರಲ್ಲ. ಹೌದು ಹೌದ್ರಿ ಬಾ.
ಜಮದಾಗ್ನಿದ್ ಯಾಕೆ ಬರಲಿಲ್ಲ? ಈಗ ಸದ್ಯ ಹೋಗ್ಬೇಕಾದ್ರೆ ಹಿರಿಗುಡ್ಡ ಎಲ್ಲಮ್ಮನ ಜಾತ್ರೆಗೆ ಹೋಕ್ಕಿವು ಅಂತ ಹೇಳ್ತಾರೆ.
ಹಾ ಹಾ ಏನು ಮಾಡ್ತಾರ? ಹೇಳ್ತಾರ ಹೇಳ್ತಾರ.
ಜಮದಗ್ನಿ ಜಾತ್ರೆಗೆ ಹೋಕ್ಕಿವು ಅಂತ ಯಾರು ಹೇಳ್ತಾರನಪ್ಪ?
ಏ ಹಂಗಂಗೆ ಹೇಳಕ್ ಬರ್ತೈತ್ರಿ.
ಮೊದಲು ಆಕಿ ದರ್ಶನ ಆದಾಗ ನಾ ಮುಂದಿಂದ
ಹಾ ಹಾ ಇದು ಮ್ಯಾಲ ಗುಡ್ದಾಗ ಕೂತೈತಿ.
ಇದು ಪಿಚ್ಚೆನ, ಹೌದಲ್ರಿ?
ಹೌದು ಹೌದ್ರಲ್ಲ. ಹೌದು ಹೌದ್ರಿ.
ಪಿಚ್ಚೆ ಪಿಚ್ಚೆ ಸರ್ಕೋ, ಇದ್ರದ್ದು ಏನು ಕೆಲಸ ನೀಗಿಲ್ಲ ಎಲ್ಲಿ, ಹೌದಲ್ಲ?
ಹಾ ಪೀಚೆ ಸರ್ಕೋ ಹೇ. ನಿಗಿಲ್ ನಿಗಿಲ್ಲ. ಹೌದ್ರಲ್ಲ.
ಅದಕ್ಕೆ ಈ ಪ್ರಥಮದೊಳಗೆ ಅವಂದು ಯಾಕೆ ಬರಲಿಲ್ಲ?
ಹಾ
ತ್ರಿಕಾಲ್ ಧ್ಯಾನಿ ಇದ್ದ, ಅವಂದು ಯಾಕೆ ಹೆಸರು ಬರಲಿಲ್ಲ, ಮತ್ತು ಅಕ್ಕಿದ ಯಾಕೆ ಬತ್ತು ನೋಡುನಪ್ಪ.
ಹೌದು ಹೌದ್ರಲ್ಲ. ಯಾಕೆ ಬತ್ತು? ಮಾಸ್ತರ್ ಶಾನ್ಯಾರ್ದಾರ. ಹಾ
ಏ ನಾಥ ಪಂಥದಾಗ ನಾ ಹೆಚ್ಚ ಅಂದ ಅವಂದ ನಡೆಯಲಿಲ್ಲೋ ಶರತ, ನಾಥ ಪಂಥದಾಗ ನಾ ಹೆಚ್ಚ ಅಂದ ಅವಂದ ನಡೆಯಲಿಲ್ಲೋ ಶರತ, ಮಾಯಾಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಕ ಗೊತ್ತ.
ಏ ನಾಥ ಪಂಥದಾಗ ನಾ ಹ್ಯಾಸ ನಡೆಯಲಿಲ್ಲ ಶರತ, ನಾಥ ಪಂಥದಾಗ ನಾ ಹ್ಯಾಸ ನಡೆಯಲಿಲ್ಲ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜ ಸೋತ.
ಏ ಗಂಡಸರ ಗರ್ವ ಮುರಿದವಾದರೆ ಆಗುವುದಿಲ್ಲ ಸ್ವಾರ್ಥ. ಏನ್ ಹೇಳ್ತಾರಪ್ಪ?
ಏನ್ ಹೇಳ್ತಾರಿ?
ಗಂಡ ಹಾಡೋರೆಲ್ಲ ಗರ್ವಿಗೆ ಹಾಡು ಹಾಡಿದಾರೆ, ಆಗುದಿಲ್ಲ ಸ್ವಾರ್ಥ ಅಂತ ಹೇಳ್ಯಾರ ಅಲ್ಲಿ.
ಹೌದ್ ಹೌದ್ರಲ್ಲ, ಆಗುದಿಲ್ಲ ಸ್ವಾರ್ಥ.
ಹೌದಲ್ಲ? ಗಂಡ ಹಾಡೋರೆಲ್ಲ ಗರ್ವಿಲೆ ನಡೆದಾರ ಆಗುದಿಲ್ಲ ಸ್ವಾರ್ಥ. ಏ ಗರ್ವ ಬಿಟ್ಟ ನೀನು ಅರವಿಲೆ ನಡೆದಾರ ಭೇಟಿಯಾಗತದ ತೀರ್ಥ. ಏ ಗರ್ವ ಬಿಟ್ಟ ನೀನು ಅರವಿಲೆ ನಡೆದಾರ ಭೇಟಿಯಾಗತದ ತೀರ್ಥ. ಏ ವರ್ಗ ವಿವಾಸು ನಿಮ್ಮನ ಕೇಳತನ ಜಬ ಬೇಡ್ರ ತುರ್ತ. ವರ್ಗ ವಿವಾಸು ನಿಮ್ಮನ ಕೇಳತನ ಜಬ ಬೇಡ್ರ ತುರ್ತ.
ಯಾವ ಬ್ಯಾಡ ತೋರ್ತ
ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾರ ಸುಳ್ಳಲ್ಲೋ ಏದಂತ. ಏ
ನಾಥ ಪಂಥದಾಗ ನಾ ಹ್ಯಾಚ ನಾವು ನಡೆಯಲಿಲ್ಲ ಶರತ. ನಾಥ ಪಂಥದಾಗ ನಾ ಹ್ಯಾಚ ನಡೆಯಲಿಲ್ಲ ಶರತ. ಮಾಯಕ ಮರುಳಾಗಿ ಮಚೇಂದ್ರನಾಥ ವೀರಾಜಗ ಕೋತ.
ಏ ನಾಥ ಪಂಥದಾಗ ನಾ ಹೆಚ್ಚ ಅಂದ ಒಂದ ನಡೆಯಲಿಲ್ಲೋ ಶರತ. ನಾಥ ಪಂಥದಾಗ ನಾ ಹೆಚ್ಚ ಅಂದ ಒಂದ ನಡೆಯಲಿಲ್ಲೋ ಶರತ. ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಕ ಗೋತ. ಏ ನಾಥ ಪಂಥದಾಗ ನಾ
ನಾಥ ಪಂಥದಾಗ ನಾ ಹ್ಯಾಚ ನಡೆಯಲಿಲ್ಲ ಶರತ. ನಾಥ ಪಂಥದಾಗ ನಾ ಹ್ಯಾಚ ನಡೆಯಲಿಲ್ಲ ಶರತ. ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಗ ಸೋತ. ಆ.